ಎಲ್ರಿಗೂ ನಮಸ್ಕಾರ. ಮಟನ್ ಕೈಮಾ ಸಾರನ್ನ ಮಾಡಿದಾಗ ಕೈಮಾ ಉಂಡೆಯಲ್ಲಿ ರುಚಿನೇ ಇಲ್ಲ, ಹಾಗೆ ಸಾರ್ಗೆ ಕೈಮಾ ಹಾಕಿದ ಕೂಡಲೇ ಉಂಡೆಗಳು ಒಡೆದೋಗ್ತಾ ಇದಾವೆ ಅನ್ಸಿದ್ರೆ ಈ ರೀತಿ ಮಾಡಿ ನೋಡಿ. ಮುದ್ದೆಗಾಗ್ಬೋದು, ಅನ್ನಕ್ಕಾಗ್ಬೋದು, ತುಂಬಾ ರುಚಿಯಾಗಿರುತ್ತೆ. ಕೈಮಾ ಉಂಡೆ ಕೂಡ ರುಚಿಯಾಗಿರುತ್ತೆ, ಜೊತೆಗೆ ಒಂದು ಒಡೆದೋಗಲ್ಲ. ಮೊದಲು ಒಂದ್ ಕಡಾಯಿನಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಮಸಾಲೆಗಳನ್ನ ಹುರ್ಕೋಬೇಕು. ಇದಕ್ಕೆ ಚಕ್ಕೆ, ಲವಂಗ ಮತ್ತೆ ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ತಗೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೊಳ್ಳಿ. ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದ್ 10 ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ, ರುಚಿಯಾಗಿರುತ್ತೆ. ಹಾಗೆ 1.5 ಈರುಳ್ಳಿನ ಹಾಕೊಂಡು ಈ ತರ ಕೆಂಪಗಾಗೋವರೆಗೂ ಹುರ್ಕೊಂಡ್ಮೇಲೆ 1.5 ಇಂಚಷ್ಟು ಶುಂಠಿ, 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಚಕ್ಕೆ ಒಂದ್ 2 ಇಂಚು, 2ರಿಂದ 3 ಲವಂಗ, 1 ಟೀ ಸ್ಪೂನ್ ಅಷ್ಟು ಮೆಣಸು, ಇದಿಷ್ಟನ್ನು ಹಾಕೊಂಡು ಹುರ್ಕೋಬೇಕು. ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳಿ. ಮಸಾಲೆ ಜೊತೆಗೆ ಹಾಕೊಂಡು ಹುರ್ಕೊಂಡ್ರೆ ರುಚಿಯಾಗಿರುತ್ತೆ. ಹಾಗೆ ಒಂದ್ ಸಣ್ಣ ಹೋಳಷ್ಟು ತೆಂಗಿನಕಾಯಿ ತುರಿ, ಅಂದ್ರೆ ಒಂದ್ ಅರ್ಧ ಕಪ್ ಬರುತ್ತೆ, 8ರಿಂದ 10 ಟೇಬಲ್ ಸ್ಪೂನ್. ಇದಿಷ್ಟನ್ನು ಹಾಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಗೋಡಂಬಿ ಸೇರಿಸ್ತಾ ಇದ್ದೀನಿ. ಒಂದ್ 10 ಗೋಡಂಬಿ ಹಾಕೊಳ್ಳಿ, ಗಟ್ಟಿ ಬರುತ್ತೆ ಸಾರು, ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ಇದನ್ನಿಷ್ಟನ್ನು ಹುರ್ಕೊಂಡು ಇದನ್ನ ಒಂದ್ ಪ್ಲೇಟ್ಗೆ ತೆಕ್ಕೊಂಡು ತಣ್ಣಗಾಗ್ಬೇಕು. ಇದ್ರ ಜೊತೆಗೇನೆ ಒಂದ್ ಅರ್ಧ ಹಸಿ ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ 2 ಸ್ಪೂನ್ನಷ್ಟು ಧನಿಯಾ ಪುಡಿ, ಇದಿಷ್ಟು ಹಾಕೊಂಡು ರುಬ್ಕೋಬೇಕು. ರುಬ್ಬಿರೋದು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಕೈಮಾಕ್ ತೆಗೆದಿಟ್ಕೊಂಡು ಇನ್ನು ಉಳಿದಿದ್ನ ಸಾರ್ಗೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಒಂದ್ ಕಡಾಯಿನಲ್ಲಿ ಒಂದ್ 2 ಸ್ಪೂನ್ ಎಣ್ಣೆನ ಬಿಸಿ ಮಾಡ್ಕೊಂಡು ಒಂದ್ ಅರ್ಧ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಮತ್ತೆ ಅಚ್ಕಾರದ ಪುಡಿ ಎರಡನ್ನೂ ಬಿಸಿ ಎಣ್ಣೆಗೆ, ಕಾದಿರೋ ಎಣ್ಣೆಗೆ ಹಾಕೊಂಡು ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ರುಬ್ಬಿರೋ ಅಂತ ಮಸಾಲೆನ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಳ್ಳಿ. 1-1.5 ಗ್ಲಾಸ್ ಅಷ್ಟು ನೀರ್ ಸೇರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುದಿಯಕ್ ಬಿಡಬೇಕು. ಇದು ಸಣ್ಣ ಉರಿನಲ್ಲೇ ಕುದೀತಾ ಇರ್ಲಿ. ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋಣ. ಈ ರುಬ್ಬಿರೋ ಮಸಾಲೆ ಜೊತೆಗೆ 1 ಸ್ಪೂನ್ ಗರಂ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, 1 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಕೆಜಿಯಷ್ಟು ಕೈಮಾ, ಮಟನ್ ಕೈಮಾನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಒಂದ್ 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಮಸಾಲೆ ತೆಗೆದಿಟ್ಕೊಳ್ಳಿ ಕೈಮಾ ಉಂಡೆಗೆ. ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಹಾಕೊಂಡು ರುಬ್ಕೋಬಹುದು. ನೀವು ಮೊಟ್ಟೆನ ಕೂಡ ಮಿಕ್ಸ್ ಮಾಡಿ ರುಬ್ಕೊಳ್ಳೋದ್ರಿಂದ ಒಂಚೂರು ಒಡೆಯಲ್ಲ. ಸೊ ಈ ತರ ಮಾಡಿ ನೋಡಿ. ಒಂದ್ ಮೊಟ್ಟೆನ ಕಲ್ಸ್ಬಿಟ್ಟು ಆಮೇಲೆ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕಿ ಎರಡೆರಡೇ ರೌಂಡ್ ಒಂದ್ 2ರಿಂದ 3 ಸೆಕೆಂಡ್ ರುಬ್ಕೊಳ್ಳಿ ಅಷ್ಟೇ. ಜಸ್ಟ್ ಮಿಕ್ಸ್ ಆಗ್ಬೇಕು. ಕೈಮಾ ಪೂರ್ತಿ ಮಟನ್ ಸಿಗ್ದಂಗೆ ನುಣ್ಣಗ್ ಪೇಸ್ಟ್ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಹದದಲ್ಲಿದೆ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಪುಡಿ. ನಾನು ಪುಡಿ ಮಾಡ್ಕೊಂಡಿರೋದು ನೋಡಿ, ಜಸ್ಟ್ ಎರಡೇ ಎರಡು ಸ್ಪೂನ್ ಅಷ್ಟು ಕಡಲೆ ಪುಡಿ ಹಾಕೋತಾ ಇದ್ದೀನಿ. 2ರಿಂದ 3 ಸ್ಪೂನ್ ಹಾಕೊಳ್ಳಿ. ಅದಕ್ಕಿಂತ ಹೆಚ್ಚಿಗೆ ಹಾಕುತ್ತು ಅಂತ ಅಂದ್ರೆ ಕಡಲೆ ಪುಡಿ ತಿಂದಂಗಿರುತ್ತೆ. ಸೊ 2 ಸ್ಪೂನ್ ಹಾಕೊಂಡ್ರೆ ಸಾಕು, ನಿಮ್ಗೆಲ್ಲೂ ಒಡೆಯೋದು ಇಲ್ಲ, ಮತ್ತೆ ಹದವಾಗಿರುತ್ತೆ. ಇಲ್ಲೆಲ್ಲೂ ನೀರ್ ಸೇರ್ಸಿಲ್ಲ ನಾನು. ಮಟನ್ ಕೀಮಾ ಕೂಡ ಚೆನ್ನಾಗಿ ತೊಳೆದು ಡ್ರೈನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ತರ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಈ ತರ ಉಂಡೆಗಳನ್ನ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ. ಸುಮಾರು 18ರಿಂದ 20 ಉಂಡೆಗಳಾಗ್ತವೆ. ಜಸ್ಟ್ ಅರ್ಧ ಕೆಜಿಯಷ್ಟು ಮಟನ್ ಅಲ್ಲಿ ಒಂದ್ ಮೊಟ್ಟೆ ಸೇರ್ಸಿದೀನಿ. ಇದಿಷ್ಟನ್ನು ಉಂಡೆಗಳನ್ನ ಮಾಡ್ಕೊಂಡ್ಮೇಲೆ ಸಾರು ಕುದೀತಾ ಇರುತ್ತಲ್ಲ, ಸಣ್ಣ ಊರಿನಲ್ಲೇ ಕುದಿಸ್ತಾ ಇದ್ದೆ ನೋಡಿ. ಎಣ್ಣೆ ಎಲ್ಲ ಮೇಲ್ ಬಿಟ್ಟಿದೆ, ನೊರೆ ನೊರೆ ಬಂದಿದೆ. ಸೊ ಹದವಾಗಿ ಮಸಾಲೆ ಎಲ್ಲ ಕುದ್ಮೇಲೆ ನಿಧಾನವಾಗಿ ಈ ತರ ಕೈಮಾ ಉಂಡೆಗಳನ್ನ ಇನ್ನೊಂದ್ಸಲ ಈ ತರ ಉಂಡೆಗಳನ್ನ ಮಾಡ್ಕೊಂಡು ಹಾಕೋಬೇಕು.
ಇದಿಷ್ಟನ್ನು ಹಾಕೊಂಡು ಒಂದು 15ರಿಂದ 20 ನಿಮಿಷ ಕುದಿಸಿದ್ರೆ ಮೇಲ್ ಬರುತ್ತೆ. ನಾವು ಕೈಮಾ ಉಂಡೆ ಹಾಕ್ದಾಗ ತಳಕಿರುತ್ತಲ್ವಾ, ಅದು ತೇಲ್ ಬಂದು ಮೇಲ್ಗಡೆ ಬಂತು ಅಂದ್ರೆ ಬೆಂದಿದೆ ಅಂತ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಈ ತರ ಚೆನ್ನಾಗಿ ಕುದಿಸ್ಕೊಳ್ಳಿ. ಮೇಲೆಲ್ಲ ಈ ತರ ಎಣ್ಣೆ ಬಿಡೋವರೆಗೂ ಕುದಿಸ್ಕೊಳ್ಳಿ. ಮಸಾಲೆ ಎಲ್ಲ ಹದವಾಗಿ ಬೆಂದಿರುತ್ತೆ, ರುಚಿಯಾಗಿರುತ್ತೆ ಕೈಮಾ ಉಂಡೆ, ಸಪ್ಪೆ ಸಪ್ಪೆ ಅನ್ಸಲ್ಲ ಈ ತರ ಮಾಡ್ಕೊಂಡ್ರೆ. ಸೊ ಸಖತ್ತಾಗಿದೆ. ಕೈಮಾ ಸಾರನ್ನ ಇವತ್ತು ಅಗ್ಯಾರೋ ಟ್ರೈಪ್ಲೈ ಕಡಾಯಿನ ಬಳಸಿ ಮಾಡ್ಕೊಂಡಿದ್ದೀನಿ. ಕೈಮಾ ಉಂಡೆ ಸಾರು ಅನ್ನ ಜೊತೆಗೆ, ಮುದ್ದೆ ಜೊತೆಗೆ, ಗೀ ರೈಸ್ ಮಾಡಿದಾಗ ಅಥವಾ ಇಡ್ಲಿ, ದೋಸೆ, ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲಾದ್ರ ಜೊತೆಗೂ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ತುಂಬಾ ಮೊಟ್ಟೆ ಹಾಕ್ತು ಅಂತ ಅಂದ್ರೆ ಕೈಮಾ ಉಂಡೆ ಗಟ್ಟಿ ಆಗ್ಬಿಡುತ್ತೆ. ನಿಮ್ಗೆ ಸಾಫ್ಟ್ ಆಗಿ ಬೇಕು ಅಂತ ಅಂದ್ರೆ ಒಂದೇ ಒಂದ್ ಮೊಟ್ಟೆ ಹಾಕೊಳ್ಳಿ ಅರ್ಧ ಕೆಜಿ ಕೈಮಾಗೆ, ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೆ, ಇದ್ರ ಜೊತೆಗೆ ಮುದ್ದೆನೂ ಮಾಡ್ಕೊಂಡಿದ್ದೆ. ಹಾಗೆ ಒಂದ್ ಅರ್ಧ ಕೆಜಿ ಮಟನ್ನ ತರಿಸಿ ಚಾಪ್ಸ್ ಕೂಡ ಮಾಡ್ಕೊಂಡಿದ್ದೆ. ನಿಮ್ಗೆ ಚಾಪ್ಸ್ ರೆಸಿಪಿ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡಿ, ಸಿಗತ್ತೆ. ಸೊ ಇನ್ನೊಂದ್ಸಲ ನೀವು ಕೈಮಾ ತಂದಾಗ ಈ ತರ ಮಾಡ್ಕೊಂಡು ಊಟ ಮಾಡಿ ನೋಡಿ, ನೆನ್ಸ್ಕೋತೀರಾ, ಅಷ್ಟು ರುಚಿಯಾಗಿರುತ್ತೆ. ಸೊ ಎಲ್ಲೂ ಗಟ್ಟಿ ಅನಿಸ್ತಿಲ್ಲ ಸಾರು, ತೆಳು ಅಂತಾನೂ ಅನ್ನಿಸ್ತಿಲ್ಲ, ಹದವಾಗಿದೆ. ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.